ಇನ್ಫ್ಯಾಕ್ಟ್ ನನ್ನ ಕೆಲಸನೂ ಕೂಡ ಇರಲಿಲ್ಲ ಈಗಲೇ ಅವರೇ ಮೆಂಬರ್ಸೇ ಒಂದು ಹೆಸರು ಹೇಳಿ ಇವತ್ತು ತೀರ್ಮಾನ ಮಾಡಿದ್ದಾರೆ ಅದನ್ನ ಬಹುಶಃ ಈ ವಾರದಲ್ಲಿ ಘೋಷಣೆ ಹಾಕಿದ್ವಿ ಮಾನ್ಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಇವತ್ತು ಎಂಡಾರ್ಸ್ ಮಾಡಿದ್ವಿ ನಾವೆಲ್ಲ ಕೂಡ ಅವರಿಗೆ ನಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದೀವಿ ಅವರಲ್ಲಿ ಘೋಷಣೆಯನ್ನು ಮಾಡಿದ್ವಿ ಆನಂದ್ ಬಾಬು ರೆಡ್ಡಿ ಅವರು ಒಂದು ಲಿಸ್ಟ್ ಕೊಟ್ಟಿದ್ದಾರೆ ಮತ್ತೆ ಗಜೇಂದ್ರ ಆನಂದ್ ರೆಡ್ಡಿ ಬಾಬು ಅವರು ನಮ್ಮ ಹಿರಿಯ ಭಾರತೀಯ ಜನತಾ ಪಕ್ಷದ ಮುಖಂಡರು ಮಾಜಿ ಅಧ್ಯಕ್ಷರು ಗಜೇಂದ್ರ ಅವರು ಕೂಡ ನಮ್ಮ ಆತ್ಮೀಯ ಭಾರತೀಯ ಜನತಾ ಪಕ್ಷದ ಮುಖಂಡರು ಇವತ್ತಿನ ಅಧ್ಯಕ್ಷರು ಇಬ್ಬರದು ಕೂಡ ಒಂದೇ ಹೆಸರು ಎಲ್ಲ ಮೆಂಬರ್ಸು ಸೇರಿ ಕೂಡ ಒಂದೇ ಹೆಸರೇ ಕೊಟ್ಟಿರೋದು ಅದು ತೀರ್ಮಾನ ಆಗಿದೆ ಸುಬ್ರಹ್ಮಣ್ಯಾಚಾರ್ಯವರು ಮುಂದಿನ ವರ್ಕ್ಸ್ ಕಮಿಟಿ ಚೇರ್ಮನ್ ಆಗ್ತಾರೆ ಅಧ್ಯಕ್ಷರ ಮನೆಗೆ ಅಸಮಾಧಾನ ಕೊಡಿಸ್ತಾರೆ ಏನೂ ಇಲ್ಲ ಎಲ್ಲರೂ ಕೂಡ ನೋಡ್ರಿ ಅಧ್ಯಕ್ಷರಾಗಿರುವಾಗ ಅವ್ರದೇ ಆದಂಥ ಕೆಲವು ಸಮಸ್ಯೆಗಳಿರ್ತವೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ನೀವು ನೋಡ್ತಾ ಇದ್ದೀರಿ ಅವ್ರ ಎಮ್ ಎಲ್ ಎಗಳ ಕೆಲಸನೇ ಆಗ್ತಾ ಇಲ್ಲ ಅವ್ರ ಮಿನಿಸ್ಟ್ರಿಗಳ ಕೆಲಸನೇ ಆಗ್ತಾ ಇಲ್ಲ ಇನ್ನು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರ ಕೆಲಸ ಇಲ್ಲಿ ಆಗ್ತದ ಆಗ್ಲಿಕ್ಕೆ ಇವ್ರು ಬಿಡ್ತಾರ ಹಾಗಾಗಿ ಕೆಲವು ಸಮಸ್ಯೆಗಳಿದೆ ಅದನ್ನೆಲ್ಲ ಕೂಡ ನಾನು ತಿಳಿ ಹೇಳಿದ್ದೇನೆ ಯಾವ ರೀತಿ ಅದನ್ನು ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಒಟ್ಟಾಗಿದ್ದೇವೆ ಒಗ್ಗಟ್ಟಾಗಿದ್ದೇವೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಚಿಕ್ಕಬಳ್ಳಾಪುರ ನಗರಸಭೆ ಮತ್ತೆ ಭಾರತೀಯ ಜನತಾ ಪಕ್ಷದ ಬಾವುಟ ಆರಿಸಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನವನ್ನು ತಗೊಂಡೆ ಸರ್ ಗಜೇಂದ್ರ ಅವರು ಯಾರನ್ನು ವಿಶ್ವಾಸ ತಗೊಳ್ತಿಲ್ಲ ಅಂತ ಬಹಿರಂಗವಾಗಿ ಪ್ರೆಸ್ ಮೀಟ್ ಅನ್ನ ಮಾಡಿಬಿಟ್ಟು ಹೇಳ್ತಾರೆ ಪುಟ್ಟ ವ್ಯತ್ಯಾಸಗಳಿರ್ತವೆ ಎಲ್ಲ ಸರಿ ಹೋಗ್ತವೆ ರಾಜಕಾರಣದಲ್ಲಿ ಇವೆಲ್ಲ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸ ಇರುವಂತ ಸಾಮಾನ್ಯ ಅಲ್ವಾ ಸ್ವಪಕ್ಷ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಧ್ಯೆ ಇಷ್ಟು ನಡೀತಾ ಇದೆ ನೀವು ಯಾವುದು ನಗರಸಭೆ ಒಂದು ಹೇಳ್ತೀರಾ ಅದರದ್ದು ಹೇಳಿ ರಾಜ್ಯನೇ ಇವತ್ತು ಅವರಿಬ್ಬರು ಗೊಂದಲದಲ್ಲಿ ಸುಟ್ಟು ಉರಿತಾ ಇದೆ ಏನಪ್ಪಾ ಅದನ್ನು ಕೇಳಿದಿರಾ ನೀವು ನಮ್ಮ ನಗರಸಭೆಗೆ ಒಂದು ಸಣ್ಣ ಇಷ್ಟು ಹೇಳ್ತಾ ಆಗಲ್ಲ ನಾನು ಇದೀನಿ ಅವ್ರಿಗೂ ತಿಳಿ ಹೇಳೋ ಕೆಲಸ ಮಾಡ್ತೀನಿ ಇವ್ರಿಗೂ ತಿಳಿ ಹೇಳೋ ಕೆಲಸ ಮಾಡ್ತೀನಿ ಒಂದು ಅಣ್ಣನ ತರ ನಾನು ಎಲ್ರಿಗೂ ಇದ್ದೀನಿ ಹಾಗಾಗಿ ಸಮಸ್ಯೆ ನಮ್ಮಲ್ಲಿ ಆಗತ್ತೆ ಎಸ್ ಸಾಕೋಟೆ ಕಾರ್ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಒ ಯು ವಿ ಯು ಎಫ್ ಟಿ ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ